ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಅಂದು ಡೆಲ್ಟಾ ಆಯ್ತು, ಶಾಲೆ ಬಂದ್ ಆದ್ವು. ಇವತ್ತು ಒಮೈಕ್ರಾನ್ ಜೊತೆಗೆ ಶಾಲೆಗಳಲ್ಲಿ ಪ್ರಕರಣ ಹೆಚ್ಚಳ. ಶಿಕ್ಷಣಕ್ಕೆ ಕೊರೋನಾ ಮಾರಕವಾಗ್ತಾ ಇದೆಯಾ? ಒಮೈಕ್ರಾನ್ ಹೆಚ್ಚಳದ ಆತಂಕದ ಬೆನ್ನಲ್ಲೇ ಶಾಲೆ ಕಾಲೇಜ್ ಟಾರ್ಗೆಟ್ ಆಗ್ತಾ ಇದಾವ. ಪೋಷಕರಿಗೆ ಶುರುವಾಯ್ತು ಆತಂಕ. ಸಚಿವರು ಶಾಲೆ ಬಂದ್ ಬಗ್ಗೆ ಹೇಳಿದ್ದೇನು ಗೊತ್ತಾ? ಶಾಲೆಗಳಲ್ಲಿ ಕೊರೋನಾ ರೂಲ್ಸ್ ಫಾಲೋ ಮಾಡ್ತಾ ಇದ್ದಾರಾ? ಶಿಕ್ಷಣ ಮತ್ತು ಕೊರೋನಾದ ಒಂದು ಸ್ಪೆಷಲ್ ರಿಪೋರ್ಟ್ ನಿಮ್ಮುಂದೆ.
ಅಂದು ಡೆಲ್ಟಾ, ಇಂದು ಓಮೈಕ್ರಾನ್, ಶಿಕ್ಷಣಕ್ಕೆ ಕೊರೋನಾ ಮಾರಕವಾಗ್ತಿದ್ಯಾ? ಶಿಕ್ಷಣ ಸಚಿವ bc nagesh ಹೇಳಿದ್ದೇನು? ಶಾಲೆ ಬಂದ್ ಬಗ್ಗೆ ಸಚಿವರು ಹೇಳಿದ್ದೇನು? ಇನ್ನೇನು ಕೊರೋನಾ ಕಾಟ ಮುಗಿದೇ ಬಿಡ್ತು, ಎಲ್ಲವೂ ನಾರ್ಮಲ್ ಆಯ್ತು ಅನ್ನೋವಾಗಲೇ ವಕ್ಕರಿಸಿದೆ ಹೊಸ ತಳಿ ಒಮೈಕ್ರಾನ್. ಸದ್ಯ ಈ ತಳಿಯ ಕೇಸ್ ದೊಡ್ಡ ಮಟ್ಟದಲ್ಲಿ ಕಂಡು ಬಂದಿಲ್ಲ ನಿಜ, ಆದ್ರೆ ಜಗತ್ತಿನ ನಿದ್ದೆಗೆಡಿಸಿದ ಈ ಓಮೈಕ್ರಾನ್ ರೂಪಾಂತರಿ ಯಾವಾಗ ದೊಡ್ಡ ಮಟ್ಟದಲ್ಲಿ ಸ್ಪ್ರೆಡ್ ಆಗುತ್ತೋ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇದು ಡೆಲ್ಟಾಗಿಂತ ಸೂಪರ್ ಫಾಸ್ಟ್. ಹೀಗಾಗಿ ಹೆಚ್ಚಿನ ಮುನ್ನೆಚ್ಚರಿಕೆ ವಹಿಸಲಾಗ್ತಿದೆ. ಓಮೈಕ್ರಾನ್ ಭೀತಿ ಈಗ ನೇರವಾಗಿ ಪರಿಣಾಮ ಬೀರಿರೋದೇ ಶಿಕ್ಷಣದ ಮೇಲೆ. ಯಾಕಂದ್ರೆ ಶಾಲೆಗಳಲ್ಲಿ ಈಗ ಕೊರೋನಾ ಪ್ರಕರಣಗಳು ಹೆಚ್ಚಾಗ್ತಿವೆ. ಓಮೈಕ್ರಾನ್ ಭೀತಿ ಬೆನ್ನಲ್ಲೇ ಮಕ್ಕಳನ್ನ ಕಾಡುತ್ತಿದೆ ಕೊರೋನಾ. ರೆಸಿಡೆನ್ಸಿ ಶಾಲೆಗಳಲ್ಲಿ ಹೆಚ್ಚಾದ ಸೋಂಕು, ಪೋಷಕರಿಗೆ ಆತಂಕ. ಕಳೆದ ಕೆಲ ದಿನಗಳಿಂದ ಎಸ್ಪೆಷಲಿ ನಮ್ಮ ರಾಜ್ಯದಲ್ಲಿ ಮಕ್ಕಳನ್ನು ಕಾಡುತ್ತಿದೆ ಕೊರೋನಾ. ರೆಸಿಡೆನ್ಸಿ ಶಾಲೆಗಳಲ್ಲಿ ಕೊರೋನಾ ಪ್ರಕರಣ ಹೆಚ್ಚಾಗ್ತಿದ್ದು ಪೋಷಕರಿಗೂ ಆತಂಕ ಶುರುವಾಗಿದೆ. ಸದ್ಯ ಯಾವ್ಯಾವ ಶಾಲೆ ಹಾಸ್ಟೆಲ್ಗಳಲ್ಲಿ ಕೊರೋನಾ ಪತ್ತೆ ಆಗಿದೆಯೋ ಆ ಶಾಲೆ ಹಾಸ್ಟೆಲ್ಗಳಿಗೆ ರಜೆ ಘೋಷಣೆ ಮಾಡಲಾಗ್ತಿದೆ. ಹೀಗೆ ಡೈಲಿ ಶಾಲೆಗಳಲ್ಲಿ ಕೊರೋನಾ ಹೆಚ್ಚಾಗ್ತಿರುವ ಕಾರಣ ಮತ್ತೆ ಶಾಲಾ ಕಾಲೇಜುಗಳನ್ನ ಬಂದ್ ಮಾಡ್ತಾರಾ ಅನ್ನೋ ಅನುಮಾನ ಪೋಷಕರನ್ನ ಕಾಡ್ತಿದೆ. ಸದ್ಯ ಕೋವಿಡ್ ಹೆಚ್ಚಾಗ್ತಿರೋ ಶಾಲೆ, ಹಾಸ್ಟೆಲ್, ಕಾಲೇಜುಗಳನ್ನ ಸೀಲ್ ಡೌನ್ ಮಾಡಲಾಗ್ತಿದ್ದು, ಕಂಟೈನ್ಮೆಂಟ್ ಹಾಗೂ ಮೈಕ್ರೋ ಕಂಟೈನ್ಮೆಂಟ್ ಪ್ರತ್ಯೇಕಿಸಲು ಸರ್ಕಾರಕ್ಕೆ ರುಪ್ಸಾ ಅಧ್ಯಕ್ಷ ಲೋಕೇಶ್ ತಾಳಿಕಟ್ಟೆ ಪತ್ರ ಬರೆದಿದ್ದಾರೆ. ಈವರೆಗೂ ಶಾಲೆಗಳಲ್ಲಿ ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಕೊರೋನಾ ಸೋಂಕು ಹರಡಿದೆ ಅಂತ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಾಹಿತಿ ನೀಡಿದೆ. ಚಿಕ್ಕಮಗಳೂರು, ಕೊಡಗು, ಚಾಮರಾಜನಗರ, ಬೆಂಗಳೂರು ಉತ್ತರ, ಚಿತ್ರದುರ್ಗ, ಧಾರವಾಡ, ಗದಗ, ಹಾಸನ, ಮಧುಗಿರಿ, ಮೈಸೂರು, ಶಿವಮೊಗ್ಗ, ಶಿರಸಿಯಲ್ಲಿ ಒಂದರಿಂದ ಹತ್ತನೇ ತರಗತಿಯವರೆಗೆ ನೂರ ಮೂವತ್ತು ಮಕ್ಕಳಿಗೆ ಕೊರೋನಾ ದೃಢಪಟ್ಟಿರುವುದಾಗಿ ಶಿಕ್ಷಣ ಇಲಾಖೆ ಮಾಹಿತಿ ಕೊಟ್ಟಿದೆ. ಹಾಗಾದ್ರೆ ಶಾಲೆಗಳನ್ನು ಬಂದ್ ಮಾಡುವ ಚಿಂತನೆ ನಡೆಯುತ್ತಿದೆಯಾ? ಶಿಕ್ಷಣ ಸಚಿವರು ಹೇಳಿದ್ದೇನು ಕೇಳೋಣ ಬನ್ನಿ.
ಈ ನೂರ ಮೂವತ್ತು ಬಂದಿರೋದು ಕಳೆದ ಒಂದೂವರೆ ತಿಂಗಳಲ್ಲಿ, ನಿನ್ನೆ ಮೊನ್ನೆ ಬಂದಿರೋದಂತಲ್ಲ, ಹೋದ ವಾರ ಬಂದಿರುವಂಥದ್ದು ವಿಶೇಷವಾಗಿ ನಮಗೆ ಸ್ವಲ್ಪ ಜ ಕನ್ಸರ್ನ್ ತಂದಿದ್ದು ತೊಂಬತ್ತೆರಡು ಬಾಳೆಬೆನ್ನೂರು ಮಕ್ಕಳಲ್ಲಿ ಏನು ಬಂತು ಅದು ಮಾತ್ರ ಕನ್ಸರ್ನ್ ಬಂದಿದ್ದಂಥದ್ದು. ಆದರೆ ನಮ್ಮ ಮಕ್ಕಳ ಸಂಖ್ಯೆಗೆ ಒಂದು ಕೋಟಿ ನಾಲ್ಕು ಲಕ್ಷ ಮಕ್ಕಳು ಪ್ರಥಮ ಮತ್ತು ಸೆಕೆಂಡರಿ ಶಾಲೆಯಲ್ಲಿ ಓದ್ತಿರುವಂಥ ಟೈಮಲ್ಲಿ ನೂರ ಮತ್ತು ಮೂವತ್ತು ಮಕ್ಕಳು, ಅದರಲ್ಲೂ ಮೂರು ರೆಸಿಡೆನ್ಷಿಯಲ್ ಶಾಲೆ ಬಿಟ್ಟರೆ ಬರೀ ಇಪ್ಪತ್ತು ಮಕ್ಕಳುಗಳಿಗೆ ಮಾತ್ರ ಪಾಸಿಟಿವ್ ಬಂದಿರುವಂಥದ್ದು. ಖಂಡಿತ ಯಾರೂ ಗಾಬರಿ ಆಗುವಂಥದ್ದಲ್ಲ.
ಸದ್ಯಕ್ಕೆ ಕೊರೋನಾ ಪ್ರಕರಣ ಹೆಚ್ಚು ಪತ್ತೆಯಾಗ್ತಿರೋದು ರೆಸಿಡೆನ್ಸಿ ಶಾಲೆಗಳಲ್ಲಿ. ಹೀಗಾಗಿ ಶಿಕ್ಷಣ ಇಲಾಖೆ ಈಗ ರೆಸಿಡೆನ್ಸಿ ಶಾಲೆಗಳಲ್ಲಿ ಸದ್ಯದಲ್ಲೇ ಪರಿಷ್ಕೃತ ಮಾರ್ಗಸೂಚಿ ಹೊರಡಿಸಲಾಗುತ್ತದೆ ಎಂದಿದ್ದಾರೆ ಶಿಕ್ಷಣ ಸಚಿವ ನಾಗೇಶ್.
ಆರೋಗ್ಯ ಕಾರ್ಯದರ್ಶಿಗಳ ಜೊತೆ ಮತ್ತು ಆರೋಗ್ಯದ ಮಂತ್ರಿಗಳ ಜೊತೆ ಇಬ್ಬರ ಜೊತೆ ನಾನೇ ಮಾತಾಡಿದ್ದೀನಿ. ಮೂರ್ನಾಲ್ಕು ತಜ್ಞರ ಜೊತೆ ಸಹಿತ ನೆನ್ನೆ ಮಾತಾಡಿದ್ದೀನಿ. ಅವರ ಎಲ್ಲರ ಅಭಿಪ್ರಾಯ ಯಾವುದೇ ಥರವಾಗಿ ಗಾಬರಿ ಆಗುವಂಥದ್ದು ಇಲ್ಲ, ಆ ಥರದ ಪರಿಸ್ಥಿತಿನೂ ಬಂದಿಲ್ಲ, ಮಕ್ಕಳ ಮೇಲೆ ತುಂಬ ಪರಿಣಾಮನೂ ಬೀರಲ್ಲ. ಆದರೆ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನು ಹೇಳಿದಾಗ ನಾವು ಕೇಳಿದ್ವಿ, ರೆಸಿಡೆನ್ಷಿಯಲ್ ಶಾಲೆಗಳಿಗೆ ಏನಾದ್ರು ವಿಶೇಷವಾದಂಥ ಎಸ್ ಒ ಪಿಯನ್ನು ಮಾಡಿಕೊಡಿ ಎನ್ನುವಂಥದ್ದನ್ನು ಹೇಳಿದ್ದೀವಿ. ಅವರು ಸಹಿತ ಇವತ್ತು ನಾಳೆಗಳಲ್ಲಿ ರೆಸಿಡೆನ್ಷಿಯಲ್ ಶಾಲೆಗಳ ಬಗ್ಗೆ ವಿಶೇಷವಾಗಿ ಅಧ್ಯಯನ ಮಾಡಿ ಅವರು ಒಂದು ಎಸ್ ಒ ಪಿಯನ್ನು ಕೊಡ್ತಾರೆ ಕೊಡುವಂಥವ್ರಿದ್ದಾರೆ. ಆ ಕೊಟ್ಟಂಥ ಎಸ್ ಒ ಪಿಯನ್ನು ನಾವು ಕಟ್ಟುನಿಟ್ಟಾಗಿ ನಾವು ಫಾಲೋ ಮಾಡ್ತೀವಿ.
ಎಸ್, ರೆಸಿಡೆನ್ಸಿ ಶಾಲೆಗಳಿಗಾಗಿಯೇ ಪರಿಷ್ಕೃತ ಮಾರ್ಗಸೂಚಿ ಹೊರಡಿಸಲು ಸಿದ್ಧವಾಗಿದೆ ಸರ್ಕಾರ. ಒಂದೇ ಕಡೆ ತುಂಬಾ ಮಕ್ಕಳು ವಾಸ ಮಾಡುವ ಕಾರಣ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಶಾಲೆಗಳು ಬಂದಿಲ್ಲ. ವಿದ್ಯಾರ್ಥಿಗಳು, ಪೋಷಕರಿಗೆ ಆತಂಕ ಬೇಡ. ಒಮೈಕ್ರಾನ್ ಆತಂಕದ ಜೊತೆಗೆ ಶಾಲೆಗಳಲ್ಲಿ ಕೊರೋನಾ ಪಾಸಿಟಿವ್ ಪ್ರಮಾಣ ಹೆಚ್ಚಾಗ್ತಿರೋದ್ರಿಂದ ಪೋಷಕರಲ್ಲಿ ಸಹಜವಾಗಿಯೇ ಆತಂಕ ಮನೆ ಮಾಡಿದೆ. ಇನ್ನೂ ಶಾಲೆ ಬಂದಾಗುತ್ತಾ ಅನ್ನೋ ಪ್ರಶ್ನೆಯೂ ಎದ್ದಿದೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ಶಿಕ್ಷಣ ಸಚಿವ bc nagesh, ಸದ್ಯದ ಪರಿಸ್ಥಿತಿಯಲ್ಲಿ ಶಾಲೆ ಬಂದ್ ಮಾಡೋ ಸಾಧ್ಯತೆಯೇ ಇಲ್ಲ ಎಂದಿದ್ದಾರೆ. ಫೆಬ್ರವರಿ ಅಂತ್ಯದಲ್ಲಿ ಕೊರೋನಾ ಸೋಂಕು ಹೆಚ್ಚಾಗುವ ಸಾಧ್ಯತೆ ಇದೆ. ಮೂರನೇ ಅಲೆ ಏಳಬಹುದು ಅನ್ನೋದು ತಜ್ಞರ ಈಗಿನ ಅಭಿಮತ. ಆ ದಿನಗಳು ಇನ್ನೂ ದೂರವಿದೆ. ಅಷ್ಟರಲ್ಲಾಗಲೇ ಸಾಕಷ್ಟು ಬದಲಾವಣೆಗಳು ಆಗಬಹುದು. ಹಾಗಾಗಿ ಸದ್ಯಕ್ಕಂತೂ ಶಾಲೆ ಬಂದ್ ಮಾಡಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಶಿಕ್ಷಣ ಸಚಿವರು.
ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದೇ ಕಾರಣಕ್ಕೂ ಶಾಲೆ ಬಂದಾಗಲ್ಲ. ಯಾಕೆಂದರೆ ತಜ್ಞರು ಸಹಿತ ಹೇಳ್ತಿರೋದು ಫೆಬ್ರವರಿಯಲ್ಲಿ ಬರ್ಬೋದು ಅನ್ನುವಂಥದ್ದು. ಇದು ತುಂಬ ದೂರ ಇದೆ, ಅದಕ್ಕೆ ಸ್ಟಡಿ ಮಾಡೋದು ತುಂಬ ದಿನಗಳಿದೆ. ಆ ಥರದ ದಿನಗಳು ನೋಡ್ಕೊಂಡು ಇದು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ಸಲ ಶಾಲೆ ಬಂದಾಗಬಾರ್ದು ಅನ್ನೋದಕ್ಕೆ ಬೇಕಾದಂಥ ಎಲ್ಲ ಕಟ್ಟುನಿಟ್ಟಿನ ಕ್ರಮವನ್ನು ನಾವು ತಗೊಳ್ತೀವಿ. ಅದರಿಂದ ವಿಶ್ವಾಸದಲ್ಲಿ ಹೇಳ್ತಾ ಇದ್ದೀನಿ, ಈ ಸಲ ಶಿಕ್ಷಣದಲ್ಲಿ ಮಕ್ಕಳಿಗೆ ಯಾವುದೇ ಥರವಾದಂಥ ತೊಂದರೆ ಆಗಲ್ಲ.
ಸದ್ಯ ರಾಜ್ಯದಲ್ಲಿ ಅತಿ ಹೆಚ್ಚು ಕೊರೋನಾ ಪಾಸಿಟಿವ್ ಬಂದಿರೋದು ಚಿಕ್ಕಮಗಳೂರಿನ ನವೋದಯ ವಸತಿ ಶಾಲೆಯಲ್ಲಿ. ಇಲ್ಲಿನ ತೊಂಬತ್ನಾಲ್ಕು ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ಬಂದಿದ್ದು, ಹದಿಮೂರು ಶಿಕ್ಷಕರು ಕೊರೋನಾ ಸೋಂಕಿಗೆ ತುತ್ತಾಗಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಧಾರವಾಡದ ಎಸ್ಡಿಎಂ ಕಾಲೇಜಿನಲ್ಲೂ ಕೊರೋನಾ ಸೋಂಕು ತೀವ್ರವಾಗಿ ಹರಡಿತ್ತು. ಧಾರವಾಡ ಎಸ್ಡಿಎಂ ಕಾಲೇಜಿನ ಮುನ್ನೂರ ಆರು ಮಕ್ಕಳಿಗೆ ಸೋಂಕು ಹರಡಿತ್ತು. ಆದ್ರೆ ಯಾರಿಗೂ ಯಾವುದೇ ಅಪಾಯ ಎದುರಾಗಿಲ್ಲ. ಸೋಂಕು ಕಂಡುಬಂದ ಹಿನ್ನೆಲೆಯಲ್ಲಿ ಕಾಲೇಜು, ಹಾಸ್ಟೆಲ್ ಸೀಲ್ ಡೌನ್ ಮಾಡಿದ್ದಲ್ಲದೆ ಆವರಣದ ಐನೂರು ಮೀಟರ್ ಸುತ್ತಮುತ್ತ ನಿಷೇಧಾಜ್ಞೆ ಹೇರಲಾಗಿತ್ತು. ಇನ್ನು ಚಾಮರಾಜನಗರದಲ್ಲೂ ವಿದ್ಯಾರ್ಥಿಗಳಿಗೆ ಸೋಂಕು ದೃಢಪಟ್ಟ ಬಗ್ಗೆ ವರದಿಯಾಗಿದೆ. ಚಾಮರಾಜನಗರ ಜಿಲ್ಲೆಯ ತೆರಕಣಾಂಬಿ ಕೊಡಗಾಪುರದಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು, ಓರ್ವ ಶಿಕ್ಷಕರಿಗೆ ಸೋಂಕು ದೃಢಪಟ್ಟಿತ್ತು.
ಇನ್ನು ಶಿವಮೊಗ್ಗ ನಂಜಪ್ಪ ನರ್ಸಿಂಗ್ ಕಾಲೇಜಿನಲ್ಲಿ ಇಪ್ಪತ್ಮೂರು ವಿದ್ಯಾರ್ಥಿಗಳಿಗೆ ಕೋವಿಡ್ ಪಾಸಿಟಿವ್ ಬಂದಿತ್ತು. ಹಾಸನದಲ್ಲಿ ನಲವತ್ಮೂರು ವಿದ್ಯಾರ್ಥಿಗಳಿಗೆ ಮತ್ತು ಇಬ್ಬರು ಸಿಬ್ಬಂದಿಗೆ ಕೊರೋನಾ ಪಾಸಿಟಿವ್ ಬಂದಿತ್ತು. ಮಂಗಳೂರಿನಲ್ಲಿ ಹತ್ತು ದಿನದಲ್ಲಿ ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ, ಬೆಳಗಾವಿಯಲ್ಲಿ ದಂತವೈದ್ಯಕೀಯ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳಿಗೆ ಸೋಂಕು ಬಂದಿತ್ತು. ಇನ್ನು ಕೊಡಗಿನಲ್ಲಿ ಒಂದು ತಿಂಗಳಲ್ಲಿ ಐವತ್ಮೂರು ವಿದ್ಯಾರ್ಥಿಗಳಿಗೆ ಕೋವಿಡ್ ಪಾಸಿಟಿವ್ ಬಂದಿತ್ತು. ಬಾಗಲಕೋಟೆಯಲ್ಲಿ ಓರ್ವ ವಿದ್ಯಾರ್ಥಿಗೆ ಸೋಂಕು ದೃಢಪಟ್ಟಿತ್ತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲೂ ಮಕ್ಕಳಿಗೆ ಕೊರೋನಾ ಹರಡಿದೆ. ಆನೇಕಲ್ನಲ್ಲಿ ಅರವತ್ತೈದು ವಿದ್ಯಾರ್ಥಿಗಳಿಗೆ ಸೋಂಕು ದೃಢಪಟ್ಟಿದೆ. ಹೀಗೆ ಕಳೆದ ಸುಮಾರು ಒಂದು ತಿಂಗಳಲ್ಲಿ ನೂರಾರು ವಿದ್ಯಾರ್ಥಿಗಳು ಕೊರೋನಾ ಸೋಂಕಿಗೆ ತುತ್ತಾಗಿದ್ದಾರೆ. ಮಕ್ಕಳಲ್ಲಿ ಕೊರೋನಾ ಸೋಂಕು ಹೆಚ್ಚಾಗಲು ಕಾರಣ ಶಾಲೆಗಳಲ್ಲಿ ಮಾಡುತ್ತಿರುವ ರೂಲ್ಸ್ ಬ್ರೇಕ್ ಅನ್ನುವ ಆರೋಪವೂ ಇದೆ. ಕೊರೋನಾ ಕಡಿಮೆ ಆದ್ಮೇಲೆ ಸರ್ಕಾರ ಶಾಲೆ ಕಾಲೇಜುಗಳಿಗೆ ಪ್ರತ್ಯೇಕ ಮಾರ್ಗಸೂಚಿ ಹೊರಡಿಸಿತ್ತು. ಆದ್ರೆ ಎಷ್ಟೋ ಶಾಲೆಗಳಲ್ಲಿ ಆ ಮಾರ್ಗಸೂಚಿ ಪಾಲನೆ ಮಾಡುತ್ತಿಲ್ಲ ಎಂಬ ಆರೋಪವಿದೆ. ಕೆಲ ಶಾಲೆಗಳಲ್ಲಿ ಕೋವಿಡ್ ರೂಲ್ಸ್ ಫಾಲೋ ಮಾಡಲಾಗ್ತಿಲ್ಲ. ಆದ್ರೆ ಇನ್ನೂ ಕೆಲ ಕಡೆ ಮಾರ್ಗಸೂಚಿಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಲಾಗ್ತಿದೆ. ಕೊಪ್ಪಳದ ಶಾಲೆಗಳಲ್ಲೂ ರೂಲ್ಸ್ ಫಾಲೋ ಮಾಡಲಾಗ್ತಿದೆ. ಶಾಲೆಗಳಲ್ಲಿ ಶಿಕ್ಷಕರು, ಸಿಬ್ಬಂದಿ, ಪೋಷಕರ ಲಸಿಕೆ ಬಗ್ಗೆಯೂ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ನಿತ್ಯ ಶಾಲೆ ಆರಂಭದ ಪ್ರಾರ್ಥನೆ ನಂತರ ವಿದ್ಯಾರ್ಥಿಗಳು ತರಗತಿಗೆ ಹೋಗುವ ಮೊದಲು ಮಕ್ಕಳಿಗೆ ಥರ್ಮಲ್ ಸ್ಕ್ಯಾನಿಂಗ್ ಮಾಡಲಾಗುತ್ತಿದೆ. ನೆಗಡಿ, ಕೆಮ್ಮು, ಜ್ವರವಿದ್ದ ಮಕ್ಕಳನ್ನ ಪ್ರತ್ಯೇಕಿಸಿ ಅವರ ಪಾಲಕರಿಗೆ ಮಾಹಿತಿ ನೀಡಲಾಗ್ತಿದೆ. ಹೀಗೆ ಕೊಪ್ಪಳದಲ್ಲಿ ಸರ್ಕಾರದ ಮಾರ್ಗಸೂಚಿಗಳನ್ನ ಹಲವು ಶಿಕ್ಷಣ ಸಂಸ್ಥೆಗಳು ಪಾಲಿಸುತ್ತಿವೆ. ಒಮೈಕ್ರಾನ್ ಮಕ್ಕಳಿಗೆ ಅಪಾಯಕಾರಿನ WHO ವಿಜ್ಞಾನಿ ಹೇಳಿದ್ದೇನು? ಒಮೈಕ್ರಾನ್ ಡೆಲ್ಟಾಗಿಂತ ವೇಗವಾಗಿ ಹರಡುವ ರೂಪಾಂತರಿ. ಜೊತೆಗೆ ಒಮೈಕ್ರಾನ್ನಿಂದ ಮರುಸೋಂಕಿನ ಅಪಾಯವೂ ಹೆಚ್ಚಾಗಿದೆ. ಆದ್ರೆ ಇದುವರೆಗೂ ಒಮೈಕ್ರಾನ್ ಅಪಾಯಕಾರಿ ಅನ್ನೋದು ದೃಢಪಟ್ಟಿಲ್ಲ. ಇದುವರೆಗೂ ಒಮೈಕ್ರಾನ್ ಸೋಂಕಿತರು ಅಪಾಯಕ್ಕೆ ತುತ್ತಾಗಿರುವ ವರದಿಯೂ ಬಂದಿಲ್ಲ. ಉದಾಹರಣೆಗೆ ಹೇಳೋದಾದ್ರೆ ನಮ್ಮ ರಾಜ್ಯದಲ್ಲಿ ಪತ್ತೆಯಾದ ಒಮೈಕ್ರಾನ್ ಕೇಸ್ನಲ್ಲಿ ಸೋಂಕಿತರು ಬಹಳ ಬೇಗ ಚೇತರಿಸಿಕೊಂಡಿದ್ದಾರೆ. ಈಗ ಆತಂಕ ಇರೋದು ಮಕ್ಕಳ ವಿಚಾರದಲ್ಲಿ. ಮಕ್ಕಳಿಗೆ ಒಮೈಕ್ರಾನ್ ಸೋಂಕು ಅಪಾಯಕಾರಿಯಾಗುತ್ತಾ ಅನ್ನೋದು ಬಹುತೇಕ ಪೋಷಕರ ಪ್ರಶ್ನೆ. ಮಕ್ಕಳಿಗೆ ಒಮೈಕ್ರಾನ್ ತಳಿಯಿಂದ ಅಪಾಯ ಇಲ್ಲ ಎಂದೇ ಇದುವರೆಗೂ ತಜ್ಞರು ಹೇಳ್ಕೊಂಡು ಬಂದಿದ್ದಾರೆ. ಈ ಕುರಿತಾಗಿ ಮಾತನಾಡಿರುವ ವಿಶ್ವ ಆರೋಗ್ಯ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್, ಒಮೈಕ್ರಾನ್ ಸೋಂಕು ಲಸಿಕೆ ಹಾಕಿಸಿಕೊಳ್ಳದ ಮಕ್ಕಳು ಮತ್ತು ವಯಸ್ಕರಿಗೆ ಹರಡುವ ಸಾಧ್ಯತೆ ಹೆಚ್ಚಿದೆ ಎಂದಿದ್ದಾರೆ.
So I think it's we have to wait another week uh, to see whether this translates actually into milder illness or not. So when infection starts spreading, uh, it, it is, of course, likely that children and young people who are not yet vaccinated may actually get more of, uh, more of the infections.
ಕೆಲ ದೇಶಗಳಲ್ಲಿ ಈಗಾಗಲೇ ಮಕ್ಕಳಿಗೆ ಕೊರೋನಾ ಲಸಿಕೆ ನೀಡಲಾಗ್ತಿದೆ. ಎಷ್ಟೋ ದೇಶಗಳು ಇನ್ನೂ ಮಕ್ಕಳಿಗೆ ಲಸಿಕೆ ನೀಡಿಲ್ಲ. ಇನ್ನು ಮಕ್ಕಳ ಮೇಲೆ ಒಮೈಕ್ರಾನ್ ರೂಪಾಂತರದ ಪ್ರಭಾವದ ಬಗ್ಗೆ ಇನ್ನೂ ಕೂಡ ಡೇಟಾ ಸಿಕ್ಕಿಲ್ಲ. ಆ ಡೇಟಾಕ್ಕಾಗಿ ಕಾಯ್ತಿದ್ದೇವೆ. ಡೇಟಾ ಬಂದ ಮೇಲೆ ಮಕ್ಕಳ ಮೇಲೆ ಒಮೈಕ್ರಾನ್ ಪ್ರಭಾವದ ಬಗ್ಗೆ ಹೇಳಲು ಸಾಧ್ಯ ಅಂದಿದ್ದಾರೆ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್. ಒಮೈಕ್ರಾನ್ ಎಷ್ಟು ಅಪಾಯಕಾರಿ ಎಂದು ತಿಳಿಯಲು ಇನ್ನೂ ಎರಡು ಮೂರು ವಾರ ಬೇಕಾಗುತ್ತದೆ. ಹಾಗಾಗಿ ಈಗ ಒಮೈಕ್ರಾನ್ ಅಪಾಯಕಾರಿಯಲ್ಲ ಅಂತ ನಿರ್ಲಕ್ಷ್ಯ ವಹಿಸಿದ್ರೆ ತೊಂದರೆ ಎದುರಾಗಬಹುದು ಅಂತ ಸರ್ಕಾರವನ್ನ ಎಚ್ಚರಿಸಿದ್ದಾರೆ ವಿಶ್ವ ಆರೋಗ್ಯ ಸಂಸ್ಥೆಯ ಮುಖ್ಯ ವಿಜ್ಞಾನಿ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್.
ಇನ್ನು ವಿಶ್ವ ಆರೋಗ್ಯ ಸಂಸ್ಥೆಯ ವಿಜ್ಞಾನಿ ಡಾಕ್ಟರ್ ಸೌಮ್ಯ ಸ್ವಾಮಿನಾಥನ್ ಹೇಳೋ ಪ್ರಕಾರ ಒಮೈಕ್ರಾನ್ ಡೆಲ್ಟಾಗೆ ಹೋಲಿಸಿದ್ರೆ ಹೆಚ್ಚು ವೇಗವಾಗಿ ಹರಡುವ ರೂಪಾಂತರಿ ಮಾತ್ರವಲ್ಲ, ಮರುಸೋಂಕಿನ ಅಪಾಯವೂ ಈ ತಳಿಯಿಂದ ಇದೆ ಎಂದಿದ್ದಾರೆ. ಅಂದ್ರೆ ಈಗ ಒಮ್ಮೆ ಒಂದು ವ್ಯಕ್ತಿಗೆ ಒಮೈಕ್ರಾನ್ ತಳಿಯಿಂದ ಸೋಂಕು ಬಂದ್ರೆ ಮತ್ತೆ ಅದೇ ವ್ಯಕ್ತಿ ಮತ್ತೆ ತೊಂಬತ್ತು ದಿನಗಳ ಒಮೈಕ್ರಾನ್ ಸೋಂಕಿಗೆ ತುತ್ತಾಗುವ ಅಪಾಯ ಮೂರು ಪಟ್ಟು ಹೆಚ್ಚಿದೆ ಎಂದಿದ್ದಾರೆ.
Reinfection, that is people who were infected earlier with the beta or the delta variant, getting reinfected after a gap of ninety days does seem to be about three times more common with this variant, with Omicron, than it was with Delta. You know, even before knowing anything, scientists were predicting that it may be more transmissible and that it may be able to avoid some of the immunity acquired through natural infection. Vaccines, we still don't know. We don't have any data yet on whether it's able to uh, overcome the vaccine-derived immunity. People, we do know that many of the people in hospital in South Africa today are, are the unvaccinated, as is true in other parts of the world.
ಹಾಗಾಗಿ ಲಸಿಕೆ ಪಡೆಯದ ವಯಸ್ಕರು ಮತ್ತು ಲಸಿಕೆ ಪಡೆಯದ ಮಕ್ಕಳನ್ನ ಒಮೈಕ್ರಾನ್ ಬಗ್ಗೆ ನಿಖರ ಸ್ಪಷ್ಟ ಮಾಹಿತಿ ಸಿಗೋವರೆಗೂ ಬಹಳ ಜಾಗೃತೆಯಿಂದ ನೋಡಿಕೊಳ್ಬೇಕು ಎಂದಿದ್ದಾರೆ ವಿಶ್ವ ಆರೋಗ್ಯ ಸಂಸ್ಥೆ ವಿಜ್ಞಾನಿ. ದಕ್ಷಿಣ ಆಫ್ರಿಕಾದಲ್ಲೀಗ ಅತಿ ಹೆಚ್ಚು ಒಮೈಕ್ರಾನ್ ಕೇಸ್ಗಳು ಪತ್ತೆಯಾಗ್ತಿವೆ. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಆಫ್ರಿಕಾದಲ್ಲಿ ಐದು ವರ್ಷದೊಳಗಿನ ಸೋಂಕಿತ ಮಕ್ಕಳು ಆಸ್ಪತ್ರೆಗೆ ದಾಖಲಾಗುವ ಪ್ರಕರಣಗಳು ಹೆಚ್ಚಾಗಿದೆ ಅಂತ ದಕ್ಷಿಣ ಆಫ್ರಿಕಾದ ಸಾಂಕ್ರಾಮಿಕ ರೋಗಗಳ ರಾಷ್ಟ್ರೀಯ ಸಂಸ್ಥೆ ಹೇಳಿದೆ. ಆದ್ರೆ ಮಕ್ಕಳಲ್ಲಿ ಗಂಭೀರ ರೋಗ ಲಕ್ಷಣಗಳು ಕಾಣಿಸ್ತಿಲ್ಲ, ಹಾಗಾಗಿ ಆತಂಕ ಪಡುವ ಅಗತ್ಯವಿಲ್ಲ ಅಂತ ದಕ್ಷಿಣ ಆಫ್ರಿಕಾದ ಆರೋಗ್ಯ ಇಲಾಖೆ ಸ್ಪಷ್ಟನೆ ನೀಡಿದೆ. ಇನ್ನು ದಕ್ಷಿಣ ಆಫ್ರಿಕಾದಲ್ಲಿ ಒಮೈಕ್ರಾನ್ ನಿಂದ ಶುರುವಾದ ನಾಲ್ಕನೇ ಅಲೆಯಲ್ಲಿ ಮಕ್ಕಳಲ್ಲಿ ಹೆಚ್ಚು ಸೋಂಕು ಪತ್ತೆಯಾಗಲು ಒಂದು ಕಾರಣ ಮಕ್ಕಳಿಗೆ ಲಸಿಕೆ ನೀಡದಿರೋದು. ಹೌದು, ದಕ್ಷಿಣ ಆಫ್ರಿಕಾದಲ್ಲೂ ಮಕ್ಕಳಿಗೆ ಕೊರೋನಾ ಲಸಿಕೆ ನೀಡಿಲ್ಲ, ಹಾಗಾಗಿ ಮಕ್ಕಳಲ್ಲಿ ಸೋಂಕು ಪತ್ತೆ ಆಗ್ತಿರಬಹುದು. ಇನ್ನು ಮಕ್ಕಳಿಗೆ ಸೋಂಕು ಹರಡಿದ್ರೂ ಯಾವುದೇ ಅಪಾಯ ಇಲ್ಲ ಅನ್ನೋದು ಈವರೆಗಿನ ಅಧ್ಯಯನದಿಂದ ದೃಢಪಟ್ಟಿದೆ. ಹಾಗಾಗಿ ಪೋಷಕರು ಆತಂಕ ಪಡುವ ಅಗತ್ಯ ಇಲ್ಲ, ಆದ್ರೆ ಮುನ್ನೆಚ್ಚರಿಕೆ ವಹಿಸೋದನ್ನ ಮಾತ್ರ ಮರೆಯುವಂತಿಲ್ಲ. ಕೊರೋನಾ ಮೊದಲನೇ ಅಲೆ, ಕೊರೋನಾ ಎರಡನೇ ಅಲೆಯಿಂದಾಗಿ ಈಗಾಗಲೇ ಮಕ್ಕಳು ಸುಮಾರು ಎರಡೂವರೆ ವರ್ಷ ಭೌತಿಕ ತರಗತಿಗಳಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಈಗ ಮತ್ತೆ ಸೋಂಕು ಹೆಚ್ಚಾಗ್ತಿರುವ ಕಾರಣ ಮತ್ತೆ ಶಾಲೆ ಬಂದ್ ಮಾಡಿದ್ರೆ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಮೇಲೆ ಕೆಟ್ಟ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಹಾಗಾಗಿ ಕೊರೋನಾ ಶಾಲೆಗಳ ಮೇಲೆ ಪರಿಣಾಮ ಬೀರದಿರಲಿ, ಭೌತಿಕ ತರಗತಿಗಳಿಗೆ ಅಡ್ಡಿಯಾಗದಿರಲಿ ಅನ್ನೋದು ಶಿಕ್ಷಣ ತಜ್ಞರ ಅಭಿಮತ.
ಮತ್ತೆ ಬೌದ್ಧಿಕ ತರಗತಿಗಳನ್ನ ಬಂದ್ ಮಾಡಿದ್ರೆ ಮಕ್ಕಳ ಮೇಲೆ ಅದರಿಂದಾಗುವಂತ ಪರಿಣಾಮಗಳೇನು? ಶಿಕ್ಷಣ ತಜ್ಞರು ಏನಂತಾರೆ? ಆ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತೀವಿ ಬ್ರೇಕ್ ಆದ್ಮೇಲೆ.
ಬಿಜೆಪಿ ಈಗ ಮನೆಯೊಂದು ಮೂರು ಬಾಗಿಲು.
ನಮ್ಮದು ಕೆಡರ್ ಬೇಸ್ಡ್ ಪಾರ್ಟಿ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅನ್ನೋದಕ್ಕೆ ಯಾವುದೂ ಇಲ್ಲ.
ಬೊಮ್ಮಾಯಿ ಅವರು ಕಾಂಪ್ರಮೈಸ್ಡ್ ಕ್ಯಾಂಡಿಡೇಟ್.
ವ್ಯಕ್ತಿ, ಪಕ್ಷ, ಸಂಘಟನೆ, ಸರ್ಕಾರ ಇದು ಕೂಡ ಪರಿಣಾಮ ಬೀರಿರುತ್ತೆ.
ಮೀಸಲಾತಿ ಅನ್ನೋದು ಒಂದು ಜೇನುಗೂಡಿದ್ದ ಹಾಗೆ, ಒಂದ್ಸರಿ ಅದಕ್ಕೆ ಕೈ ಹಾಕಿದ್ರೆ ಎಲ್ಲರನ್ನೂ ಮುತ್ತುಕೊಳ್ಳುತ್ತೆ.
ಶ್ರೀಮಂತರಿಗೆ ನೀವು ಮೀಸಲಾತಿ ಕೊಟ್ಟಿದ ಮೇಲೆ ಮೂಲತಃ ಕೃಷಿ ಕಾರ್ಮಿಕರು ಇವ್ರಿಗೆ ಯಾಕೆ ಕೊಡಬಾರ್ದು?
ಪೊಲೀಸ್ ಇಲಾಖೆಯಲ್ಲಿ ವರ್ಗಾವಣೆ ದಂಧೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಮತಾಂತರ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಸಿದ್ಧತೆ ನಡೆಸಿದೆ. ಬೆಳಗಾವಿ ಗಡಿ ವಿವಾದ ಬಂದಾಗ, ಹೊಗೆನಕಲ್ ವಿವಾದ ಬಂದಾಗ ಬಿಜೆಪಿಯವರು ಅಥವಾ ನಮ್ಮ ಸರ್ಕಾರ ಒಂಥರ ಸಾಫ್ಟ್ ಆಗಿರುತ್ತೆ. ಸೊ ಬೆಂಗಳೂರು ನಾಯಕತ್ವಕ್ಕೆ ಸಂಬಂಧಪಟ್ಟಂಗೆ ಅಶ್ವಥ್ ನಾರಾಯಣ ಅವರೇನು ರೇಸಿಂದ ಹಿಂದೆ ಸರಿದಿದ್ದಾರಾ? ಇತ್ತೀಚೆಗೆ ಅಶ್ವಥ್ ನಾರಾಯಣ ಅವರು ನಿರ್ಲಿಪ್ತರಾಗಿದ್ದಾರೆ. ರಾಜಕೀಯತೆ ಮತ್ತು ಜಾತೀಯತೆ ನಡೀತಿದೆ.
ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತಿಗಳ ಪರಿಷತ್ತಲ್ಲ.
ತೊಲಗಿಲ್ಲ ಕೊರೋನಾ, ಜೀವ ಜೋಪಾನ. ಒಂದು ಡೋಸ್ ಸಾಕಾಗಲ್ಲ, ಬೇಕೇ ಬೇಕು ಎರಡನೇ ಡೋಸ್. ತಪ್ಪದೆ ಹಾಕಿಸ್ಕೊಳ್ಳಿ ಎರಡನೇ ಡೋಸ್ ವ್ಯಾಕ್ಸಿನ್. ಆಪ್ತ ರಕ್ಷಕ ಟು news eighteen Kannada ಅಭಿಯಾನ.
ಫಸ್ಟ್ ಡೋಸ್ ವ್ಯಾಕ್ಸಿನೇಷನ್ ಆಯ್ತು, ಕೊರೋನಾ ಹೋಯ್ತು ಅಂತ ಖಂಡಿತವಾಗ್ಲೂ ಅನ್ಕೋಬೇಡಿ. ಸೆಕೆಂಡ್ ಡೋಸ್ ವ್ಯಾಕ್ಸಿನೇಷನ್ ಬೇಕೇ ಬೇಕು.
ಯಾಕಂದ್ರೆ ನಾವು ನಮ್ಮವ್ರಿಗೆ ಇನ್ನಷ್ಟು ಹತ್ರ ಆಗ್ಬೋದು,
ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೋದು,
ಅಮ್ಮನಿಗೊಂದು ಹಕ್ ಕೊಡಬಹುದು,
ಸಿನಿಮಾ ಥಿಯೇಟರ್ನ ಆ ಕಿಕ್, ವಾವ್.
ಇವೆಲ್ಲಕ್ಕಿಂತಲೂ ಜೀವನ ನಾರ್ಮಲ್ ಆಗಿದೆ ಅನ್ನೋ ಫೀಲಿಂಗ್.
ಹೌದು, ಇದೆಲ್ಲವನ್ನು ಟೆನ್ಷನ್ ಇಲ್ಲದೆ ಫೀಲ್ ಮಾಡಬೇಕು ಅಂದ್ರೆ
ತಡ ಮಾಡಬೇಡಿ,
ಎರಡನೇ ಡೋಸ್ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿ.
ಆಪ್ತ ರಕ್ಷಕ ಟು
ನಮ್ಮವ್ರಿಗೆ
ಇನ್ನಷ್ಟು ಹತ್ರ ಆಗೋಣ.
ಅರ್ಧ ಗಂಟೆಯಲ್ಲಿ ಇಡೀ ಸುದ್ದಿ ಜಗತ್ತು.
ನಯೇ ಭಾರತ್ ಕೆ ಸಾಮರ್ಥ್ಯ ಕಾ ಸಂದೇಶ ಭಿ ದೇ ದಿಯಾ.
ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಸುದ್ದಿಗಳ ಸಂಪೂರ್ಣ ಚಿತ್ರಣ.
ಕರ್ನಾಟಕ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ,
ದ್ರೋಹ ಮಾಡ್ತಕ್ಕಂಥ ಕೆಲಸ
ರಾಜೀನಾಮೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ.
ದಿನದ ಪ್ರಮುಖ ವಿದ್ಯಮಾನಗಳ ಸಮಗ್ರ ಸುದ್ದಿಬಿಂಬ.
Lost, death and injury.
ಕೊರೋನಾ ಇರಲಿ ಎಚ್ಚರ. ಮೂಗು ಬಾಯಿ ಮುಚ್ಚುವಂತೆ ಮಾಸ್ಕ್ ಧರಿಸಿ, ಶಾರೀರಿಕ ಅಂತರ ಕಾಪಾಡಿ, ಕಂಡ ಕಂಡಲ್ಲಿ ಉಗುಳುಬೇಡಿ, ಕೈ ಕುಲುಕಬೇಡಿ, ಅಪ್ಪಿಕೊಳ್ಳಬೇಡಿ, ಮೈಕೈ ಮುಟ್ಟಿ ಮಾತನಾಡಿಸಬೇಡಿ, ಕಾಲ ಕಾಲಕ್ಕೆ ಸ್ಯಾನಿಟೈಸ್ ಮಾಡ್ಕೊಳ್ಳಿ, ಆಗಾಗ ಕೈ ತೊಳೆಯುತ್ತಿರಿ, ತಿನಿಸುಗಳನ್ನು ಹಂಚಿಕೊಳ್ಳಬೇಡಿ, ಒಂದೇ ತಟ್ಟೆಯಲ್ಲಿ ಇಬ್ರು ತಿನ್ಬೇಡಿ, ಅನಾವಶ್ಯಕವಾಗಿ ಓಡಾಡಬೇಡಿ, ಸ್ವಚ್ಛತೆ ಕಾಪಾಡಿ. ಕೊರೋನಾ ಇರಲಿ ಎಚ್ಚರ.
ಬಿಜೆಪಿ ಈಗ ಮನೆಯೊಂದು ಮೂರು ಬಾಗಿಲು.
ನಮ್ಮದು ಕೆಡರ್ ಬೇಸ್ಡ್ ಪಾರ್ಟಿ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಅನ್ನೋದಕ್ಕೆ ಯಾವುದೂ ಇಲ್ಲ.
ಬೊಮ್ಮಾಯಿ ಅವರು ಕಾಂಪ್ರಮೈಸ್ಡ್ ಕ್ಯಾಂಡಿಡೇಟು.
ವ್ಯಕ್ತಿ, ಪಕ್ಷ, ಸಂಘಟನೆ, ಸರ್ಕಾರ ಇದು ಕೂಡ ಪರಿಣಾಮ ಬೀರಿರುತ್ತೆ.
ಮೀಸಲಾತಿ ಅನ್ನೋದು ಒಂದು ಜೇನುಗೂಡಿದ್ದ ಹಾಗೆ, ಒಂದ್ಸರಿ ಅದಕ್ಕೆ ಕೈ ಹಾಕಿದರೆ ಎಲ್ಲರನ್ನೂ ಮುತ್ತುಕೊಳ್ಳುತ್ತೆ.
ಶ್ರೀಮಂತರಿಗೆ ನೀವು ಮೀಸಲಾತಿ ಕೊಟ್ಟಿದ ಮೇಲೆ ಮೂಲತಃ ಕೃಷಿ ಕಾರ್ಮಿಕರು ಇವ್ರಿಗೆ ಯಾಕೆ ಕೊಡಬಾರ್ದು?
ಪೊಲೀಸ್ ಇಲಾಖೆಯಲ್ಲಿ ವರ್ಗಾವಣೆ ದಂಧೆ ಸಿಕ್ಕಾಪಟ್ಟೆ ನಡೀತಾ ಇದೆ. ಮತಾಂತರ ಕಾಯ್ದೆಯನ್ನ ಜಾರಿಗೆ ತರಲಿಕ್ಕೆ ಸಿದ್ಧತೆ ನಡೆಸಿದೆ. ಬೆಳಗಾವಿ ಗಡಿ ವಿವಾದ ಬಂದಾಗ, ಹೊಗೆನಕಲ್ ವಿವಾದ ಬಂದಾಗ ಬಿಜೆಪಿಯವರು ಅಥವಾ ನಮ್ಮ ಸರ್ಕಾರ ಒಂಥರ ಸಾಫ್ಟ್ ಆಗಿರುತ್ತೆ. ಸೊ ಬೆಂಗಳೂರು ನಾಯಕತ್ವಕ್ಕೆ ಸಂಬಂಧಪಟ್ಟಂಗೆ ಅಶ್ವಥ್ ನಾರಾಯಣ ಅವರೇನು ರೇಸಿಂದ ಹಿಂದೆ ಸರಿದಿದ್ದಾರಾ? ಇತ್ತೀಚೆಗೆ ಅಶ್ವಥ್ ನಾರಾಯಣ ಅವರು ನಿರ್ಲಿಪ್ತರಾಗಿದ್ದಾರೆ. ರಾಜಕೀಯತೆ ಮತ್ತು ಜಾತೀಯತೆ ನಡೀತಿದೆ.
ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತಿಗಳ ಪರಿಷತ್ತಲ್ಲ.
ತೊಲಗಿಲ್ಲ ಕೊರೋನಾ, ಜೀವ ಜೋಪಾನ. ಒಂದು ಡೋಸ್ ಸಾಕಾಗಲ್ಲ, ಬೇಕೇ ಬೇಕು ಎರಡನೇ ಡೋಸ್.
ಕೊರೋನಾ ಮೊದಲ ಅಲೆ, ಆ ಬಳಿಕ ಎರಡನೇ ಅಲೆ, ಈ ಎರಡೂ ಅಲೆಗಳಿಂದ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಮೇಲೆ ಸಾಕಷ್ಟು ಪೆಟ್ಟು ಬಿದ್ದಿದೆ. ಸರಿಸುಮಾರು ಒಂದೂವರೆ ವರ್ಷಗಳ ನಂತರ ಪ್ರಾಥಮಿಕ ಶಾಲೆ ಮಕ್ಕಳು ಭೌತಿಕ ತರಗತಿಗಳಿಗೆ ಹಾಜರಾಗುವಂತ ಪರಿಸ್ಥಿತಿ ಹುಟ್ಟುಹಾಕಿತ್ತು ಕೊರೋನಾ. ಈಗ ಮತ್ತೆ ಮೂರನೇ ಅಲೆ ಭೀತಿ ಎದುರಾಗಿದೆ. ಮತ್ತೆ ಭೌತಿಕ ತರಗತಿಗಳನ್ನ ಬಂದ್ ಮಾಡಿದ್ರೆ ಏನಾಗುತ್ತೆ? ಶಿಕ್ಷಣ ತಜ್ಞರು ಏನಂತಾರೆ? ಮಾಹಿತಿ ನಿಮ್ಮುಂದೆ.
ಸದ್ಯಕ್ಕಂತೂ ಶಾಲೆ ಕಾಲೇಜು ಬಂದ್ ಮಾಡುವ ಪ್ರಶ್ನೆಯೇ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ಶಿಕ್ಷಣ ಸಚಿವ bc nagesh. ಆದ್ರೂ ಕೊರೋನಾ ಸೋಂಕು ಶಾಲೆಗಳಲ್ಲಿ ಹೆಚ್ಚಾಗ್ತಿರೋದ್ರಿಂದ ಪೋಷಕರಿಗೆ ಆತಂಕ ಶುರುವಾಗಿದೆ. ಎಷ್ಟೋ ಪೋಷಕರು ಇನ್ನೂ ಕೂಡ ಮಕ್ಕಳನ್ನ